ನನ್ನ ಹೆಸರು ಪೃಥ್ವಿ ಬಿಸ್ನಾಳ್. ನಾನು ಆರಾಧನಾ ಶಾಲೆಯಲ್ಲಿ ಕಲಿಯುತ್ತಿದ್ದೇನೆ. ಇವತ್ತಿನ ವಿಷಯ ನಮ್ಮ ದೇಹದ ವಿವಿಧ ಭಾಗಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರುಗಳ ಬಗ್ಗೆ ತಿಳಿಯೋಣ.
ಮೆದುಳು ಮತ್ತು ನರರೋಗ ತಜ್ಞರು ನ್ಯೂರೋಲಾಜಿಸ್ಟ್, ಕಣ್ಣಿನ ತಜ್ಞರು ಒಪ್ತಲಾಮೋಲಾಜಿಸ್ಟ್ ಎನ್ನುತ್ತಾರೆ. ಮೂಳೆ ತಜ್ಞರಿಗೆ ಆರ್ಥೋಪೆಡಿಸ್ಟ್ ಎಂದು ಕರೆಯುತ್ತಾರೆ. ಹಲ್ಲಿನ ವೈದ್ಯರಿಗೆ ಡೆಂಟಿಸ್ಟ್ ಎಂದು ಕರೆಯುತ್ತಾರೆ.
1.
ಹೃದಯ ವೈದ್ಯರಿಗೆ ಕಾರ್ಡಿಯೋಲಾಜಿಸ್ಟ್ ಎಂದು ಕರೆಯುತ್ತಾರೆ.
ಸ್ಟಾರ್ಟ್.
ಕಿಡ್ನಿಯ ವೈದ್ಯರು ನೆಫ್ರೋಲಾಜಿಸ್ಟ್. ಮನೋರೋಗ ವೈದ್ಯರಿಗೆ ಸೈಕ್ಯಾಟ್ರಿಸ್ಟ್ ಎಂದು ಕರೆಯುತ್ತಾರೆ. ಕ್ಯಾನ್ಸರ್ ತಜ್ಞರಿಗೆ ಆನ್ಕೋಲಾಜಿಸ್ಟ್ ಎಂದು ಕರೆಯುತ್ತಾರೆ.
ಹಾರ್ಮೋನ ಮತ್ತು ಡಯಾಬಿಟಿಸ್ ತಜ್ಞರಿಗೆ ಎಂಡೋಕ್ರೈನೋಲಾಜಿಸ್ಟ್ ಎಂದು ಕರೆಯುತ್ತಾರೆ. ಶ್ವಾಸಕೋಶ ತಜ್ಞರು ಆಸ್ಟಿಯೋಪೆಥಿಕ್ ಎಂದು ಕರೆಯುತ್ತಾರೆ.
ಲಿವರ್ ತಜ್ಞರಿಗೆ ಹೆಪಟೋಲಾಜಿಸ್ಟ್, ಜೀರ್ಣಕ್ರಿಯೆ ತಜ್ಞರಿಗೆ
ಗ್ಯಾಸ್ಟ್ರೋ
ಗ್ಯಾಸ್ಟ್ರೋ ಎಂಟ್ರೋಲಾಜಿಸ್ಟ್.
ಹ್ಮ್.
ವುಮನ್ ಹೆಲ್ತ್ ಡಾಕ್ಟರ್ಗೆ ಗೈನಕೋಲಾಜಿಸ್ಟ್ ಎಂದು ಕರೆಯುತ್ತಾರೆ.
ಸ್ಟಾರ್ಟ್.
ಮಕ್ಕಳ ಡಾಕ್ಟರ್ಗೆ ಪೀಡಿಯಾಟ್ರಿಷಿಯನ್ ಎಂದು ಕರೆಯುತ್ತಾರೆ. ಚರ್ಮದ ತಜ್ಞರಿಗೆ ಡರ್ಮಟೋಲಾಜಿಸ್ಟ್ ಎನ್ನುತ್ತಾರೆ.
ಕಿವಿ, ಮೂಗು, ಗಂಟಲು ತಜ್ಞರಿಗೆ
ENT.
ENT ಅಂದ್ರೆ ENT
ಲಾರೆಂಗೋಲಾಜಿಸ್ಟ್
ಅಟೋಲಾರೆಂಗೋಲಾಜಿಸ್ಟ್ ಎನ್ನುತ್ತೇವೆ.
ಎನ್ನುತ್ತೇವೆ.